ರಾಜ್ಯದಲ್ಲಿ ಅಹಿಂದ ವರ್ಗಗಳ ಪರವಾಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಕೇಳಬೇಕು ಅಂತ ಹೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದ ಸಿದ್ದರಾಮಯ್ಯನವರ ಒಂದು ಆದೇಶದ ಮೇರೆಗೆ, ಸುಮ್ಮನೆ ಯಾಕೆ ಹೊಡ್ಕೊಂಡಿದ್ದಾರೆ, ಒಂದು ಆದೇಶದ ಮೇರೆಗೆ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ನಾವು ಹೋರಾಟ ಮಾಡ್ತಾ ಇರುವಂತಹ ಸಂಘಟನೆಗಳಿಗೆ ಬೆಂಬಲ ಕೊಡ್ಲಿಕ್ಕೋಸ್ಕರ ನಾನು ಬಂದಿರೋದು. ನಿಮ್ಗೇನೆ ಗೊತ್ತು, ಕಳೆದ ಆರು ವಾರಗಳಿಂದ ಈ ರಾಜ್ಯದಲ್ಲಿ ಏನೇನು ನಡೀತಾ ಇದೆ ಅಂತ ಹೇಳಿ ಬಿಜೆಪಿ ಪಕ್ಷದವರು ಮಾನ್ಯ ಮುಖ್ಯಮಂತ್ರಿಗಳ ಈ ಒಂದು ಎರಡನೇ ಸರ್ತಿ ಮುಖ್ಯಮಂತ್ರಿ ಆದ್ರಲ್ಲ ಅವರು, ಅದನ್ನ ಅವ್ರಿಗೆ ಅರಗಿಸ್ಕೊಳಕ್ ಆಗ್ತಾ ಇಲ್ಲ. ಕೇಂದ್ರದಲ್ಲಿರುವಂತಹ ಬಿಜೆಪಿಯವರಿಗೂ ರಾಜ್ಯದಲ್ಲಿರುವಂತಹ ಬಿಜೆಪಿಯವರು ಈ ರಾಜ್ಯದಲ್ಲಿ ಇಷ್ಟೊಂದು ಸುದೀರ್ಘವಾಗಿ ರಾಜಕಾರಣ ಮಾಡಿದಂತಹ ವ್ಯಕ್ತಿ ಹಿಂದುಳಿದ ವರ್ಗ ಆಗಲಿ ಮುಂದುವರೆದ ಆಗಲಿ ಇತ್ತೀಚಿನ ವರ್ಷಗಳಲ್ಲಿ ಮೂವತ್ತು ವರ್ಷಗಳಲ್ಲಿ ಸಿದ್ದರಾಮಯ್ಯನವರೇ ಮೊದಲು. ಅವರ ಸ್ವಚ್ಛ ಆಡಳಿತ, ಅವರು ಜನಪರ ಮಾಡ್ತಾ ಇರುವಂತಹ ಕೆಲಸಗಳು ಇವತ್ತು ಬಿಜೆಪಿಗರ ಕಣ್ಣು ಕೆಂಪಗಾಗಿಸಿದೆ. ಅದಕ್ಕೋಸ್ಕರ ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಸರ್ಕಾರವನ್ನ ಅಸ್ತಿತ್ವವನ್ನ ತೆಗಿಬೇಕು, ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು ಅಂತ ಹೇಳಿ ಇವತ್ತು ಈ ಬಿಜೆಪಿಯವರು ಅನೇಕ ಹುನ್ನಾರಗಳನ್ನ ಮಾಡ್ತಾ ಇದ್ದಾರೆ. ನಿಮ್ಮನ್ನೆಲ್ಲ ಜಾಗೃತರನ್ನಾಗಿ ಮಾಡಬೇಕು ಅಂತಾನೆ ನಾನು ಇಲ್ಲಿ ಬಂದಿರೋದು. ನಿಮ್ಗೆಲ್ರಿಗೂ ಸಮಾಜದ ಬಗ್ಗೆ, ಅಹಿಂದ ವರ್ಗಗಳ ಬಗ್ಗೆ ನಾವೆಲ್ಲರೂ ಬಹಳ ಹುಷಾರಾಗಿರ್ಬೇಕು. ಇವತ್ತು ಸಿದ್ದರಾಮಯ್ಯನವರಿಗೆ ಇರುವಂತಹ ಶಕ್ತಿ, ಅವ್ರಿಗಿರುವಂತಹ ಮನೋಬಲವನ್ನ ಕಡಿಮೆ ಮಾಡಲಿಕ್ಕೇನೆ ಏನೋ ನಡೆದಿರುವಂತಹ ಸಮಸ್ಯೆಯನ್ನ ಬಹಳ ದೊಡ್ಡ ಸಮಸ್ಯೆಯನ್ನಾಗಿ ಮೂಡಾನ್ ಸೈಟ್ ತಗೊಬಿಟ್ರು, ವಾಲ್ಮೀಕಿ ಏನೋ ಹಗರಣ ಆಗೋಯ್ತು ಅಂತ ಹೇಳಿ ಹೊರಟವ್ರೆ. ಇದರಲ್ಲಿ ಸತ್ಯಾಸತ್ಯತೆಗಳು ಏನಿದಾವೆ ಅಂತ ಇಡೀ ರಾಜ್ಯದ ಜನತೆ ಗೊತ್ತು, ಬಿಜೆಪಿಯವ್ರಿಗೂ ಗೊತ್ತು.
ಇದು ಅದು ಸಿಂಪಲ್ ಮ್ಯಾಟ್ರು. ಮೇಡಮ್ ಅವ್ರ ಹೆಸರಲ್ಲಿ ಜಮೀನಿತ್ತು, ಜಮೀನು ಮೂಡಾಗೋಯ್ತು, ಮೂಡವರು ಸೈಟ್ ಕೊಟ್ಟರು. ಇದನ್ನೇನು ದೊಡ್ಡ ದೊಡ್ಡ ವಾಕ್ಯಗಳು ಹೇಳುವಂತ ಅವಶ್ಯಕತೆ ಇಲ್ಲ. ಯಾವುದೇ ವ್ಯಕ್ತಿ ನಾನೇ ಜಮೀನು ಕಳ್ಕೊಳ್ಳಿ, ಶಿವಣ್ಣ ಜಮೀನು ಕಳ್ಕೊಳ್ಳಿ, ಆರ್ ಎಸ್ ಜಮೀನು ಕಳ್ಕೊಳ್ಳಿ, ಮೇಯರ್ ಜಮೀನು ಕಳ್ಕೊಳ್ಳಿ, ಅದು ಕೊಡಬೇಕಾದ ಧರ್ಮ ಕೊಟ್ಟಿದ್ದಾರೆ, ಅದು ವಿಚಾರನೇ ಅಲ್ಲ. ಆದ್ರೆ ಇವತ್ತು ಅದನ್ನೇ ಅಸ್ತ್ರವನ್ನಾಗಿಟ್ಕೊಂಡು ಇವತ್ತು ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆಗಳು ಮಾಡುವಂಥದ್ದು, ಏನೇನೋ ಸಮಾವೇಶ ಮಾಡುವಂಥದ್ದು, ಇದನ್ನ ವಿಧಾನಸಭೆ ಒಳಗಡೆ, ವಿಧಾನಸಭೆ ಹೊರಗಡೆ ಈ ಕೆಟ್ಟ ಸಂಪ್ರದಾಯಕ್ಕೆ ಇವತ್ತು ಬಿಜೆಪಿಯವರು ಕೈ ಹಾಕಿದ್ದಾರೆ. ಇದನ್ನೆಲ್ಲ ನೀವು ವಿರೋಧಿಸ್ಬೇಕು ಅಂದ್ರೆ ನೀವು ಕಾಂಗ್ರೆಸ್ ಪಾರ್ಟಿ ಜೊತೆ ಇರಬೇಕು, ಸಿದ್ದರಾಮಯ್ಯನವ್ರ ಜೊತೆ ಇರಬೇಕು ಅಂತ. ಈ ದೇಶ ಕಂಡಂತ ಅಪ್ರತಿಮ ರಾಜಕಾರಣಿ, ನಿಷ್ಠಾವಂತ ರಾಜಕಾರಣಿ, ತನ್ನ ಮೇಲೆ ಯಾವುದೇ ಆಪಾದನೆಗಳಿಲ್ಲದಂತೆ ರಾಜಕಾರಣ ಮಾಡ್ಕೊಂಡ್ಬರ್ತಾ ಇರುವಂತ ನಲವತ್ತು ವರ್ಷಗಳಿಂದ ಯಾರಾದ್ರೂ ಈ ದೇಶದಲ್ಲಿ ರಾಜಕಾರಣಿ ಇದ್ರೆ that is first and last Siddaramaiah ಅಂತ.